Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಹಲಸಿನ ಹಣ್ಣಿದ್ದು ತುಂಬ ಇರುವಾಗ ನಾವು ಯಾವಾಗಲೂ ಪ್ರತಿ ವರ್ಷ ಎಂತ ಮಾಡೋದು ಅಂದರೆ ಇದನ್ನು ಒರಟು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡೋದು. ಯಾರು ಬರುವಾಗ ಅಪರೂಪಕ್ಕೆ ಅನ್ ಸೀಸನಲ್ಲಿ ನೆಂಟರು ಬರುವಾಗ ಪಾಯಸ ಮಾಡೋಕೆ, ಅಲ್ಲಿ ಮುಳ್ಕ ಮಾಡೋಕೆ, ಕಡುಬು ಮಾಡೋಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನಾನು ಈ ಸಲ ಅದಕ್ಕೆ ಹಾಗೆ ಮಾಡೋಕೆ ಹೊರಟಿದೆ. ಯಾರ್ಯಾರು ಬೇಕಾದವ್ರು ಬೇಕಾದ್ರೆ ಆರ್ಡರ್ ಕೊಡ್ಬೋದು. ತೋತಾಪರಿಕಾಯಿ ಜಾಮ್ ಅಂತೂ ತುಂಬ ಜನರಿಗೆ ತುಂಬ ಇಷ್ಟ ಆಗಿದೆ, ಎಲ್ಲರೂ ಆರ್ಡರ್ ಕೊಡ್ತಾ ಇದ್ರು. ಯಾರ್ಯಾರು ಬೇಕಾದ್ರೆ ನಾನು ಕಳಿಸಿಕೊಡ್ತೆ. ಇದನ್ನೀಗ ಫಸ್ಟಿಗೆ ಹರ್ಕೊಳ್ಬೇಕು ಫ್ರೆಂಡ್ಸ್. ನಾನೀಗ ಮಿಕ್ಸಿಗೆ ಹಾಕೊಂಡು ಬರ್ತೇನೆ. ಮಿಕ್ಸಿಗೆ ಹಾಕೊಂಡು ಹರ್ಕೊಂಡು ಬಂದಿದೆ. ಇದಕ್ಕೀಗ ಬೆಲ್ಲ ಹಾಕೊಂಡು ಬಿಡುವ. ಫ್ರೆಂಡ್ಸ್, ಇನ್ನು ಗಟ್ಟಿ ಆದ ಕೂಡಲೇ ತೋರಿಸ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಹಲಸಿನ ಹಣ್ಣಿನ ವರಟು ರೆಡಿಯಾಗಿದೆ. ನಾನು ನೋಡಿ, ಕೇರಳಕ್ಕೆ ಈ ಸೀಸನಲ್ಲಿ ಯಾರು ಕೇರಳಕ್ಕೆ ಹೋದರೆ ಅವ್ರು ಕೊಡೋದೇ ಇದೆ ಸ್ವೀಟು ನಮಗೆ, ಅಷ್ಟಿಷ್ಟ ಅವರಿಗೆ. ಹಾಗೆ ನಾವು ಸಹ ಯಾವಾಗಲೂ ಬೇಜಾರಾದಾಗ ಏನು ಸ್ವೀಟ್ ಇಲ್ದಿರೋ ಇದನ್ನೇ ಒಂಚೂರು ಬಿಸಿ ಮಾಡ್ಕೊಂಡು ತುಪ್ಪ ಹಾಕಿ ತಿಂದು ಬಿಡ್ಬೋದು ಫ್ರೆಂಡ್ಸ್. ಪಾಯಸ ಮಾಡೋದು ಅಥವಾ ಮುಳ್ಕ ಮಾಡ್ಬೋದು, ಕಡುಬು ಮಾಡ್ಬೋದು. ಯಾರು ನೆಂಟರು ಬರುವಾಗ ಏನಾದ್ರು ಮಾಡಿಕೊಟ್ರೆ ಹೈ ಕ್ಲಾಸ್ ಆಗ್ತದೆ ಪರ ಊರಿಂದ ಬರುವವರಿಗೆ. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.